ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಏನು ಮುಂಜಾನೆ ಹಿರಿಯ ನಾಗರಿಕರು ಹಿರಿಯ ಮಹಿಳೆಯರು ಹಾಗೂ ಎಲ್ಲ ಈ ವಲಯದ ಜನಸಾಮಾನ್ಯರು ಈ ಉದ್ಯಾನವನಕ್ಕೆ ಗುರುರಾಜ ಬಡವಣೆಯಲ್ಲಿ ಇರತಕ್ಕಂಥ ಉದ್ಯಾನವನಕ್ಕೆ ವಾಯುವಿವರಕ್ಕೆ ಬರ್ತಾರೆ ಈ ವಾಯುವಿವರ ಮಾಡಲಿ ಅಂತಲೇ ಸರ್ಕಾರದ ವತಿಯಿಂದ ಎಲ್ಲ ವ್ಯಾಯಾಮದ ವಸ್ತುಗಳನ್ನ ನಿರ್ವಹಣೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಇದೊಂದು ವ್ಯಾಯಾಮದ ವಸ್ತು ಸುಮಾರು ಒಂದು ಐದಾರು ತಿಂಗಳಿಂದ ಮುರಿದು ಬಿದ್ದೋಗಿತ್ತು ಇದಕ್ಕೆ ಸಂಬಂಧಪಟ್ಟಂಗೆ ಹೊಲೆಯ ಕಚೇರಿ ಏಮಂತು ಇಂಜಿನಿಯರಿಗೆ ನಾವು ಕರೆ ಮಾಡಿ ಮತ್ತು ವಿಡಿಯೋ ಮಾಡಿ ಅವರಿಗೆ ಕಳ್ಸಿ ನಿನ್ನೆ ನೆನ್ನೆ ಮೊನ್ನೆ ಅದನ್ನು ರೆಡಿ ಮಾಡಿದ್ದಾರೆ ನಮ್ಮ ಒಂದು ಕರೆಗೆ ಹೂಗೊಟ್ಟು ಹೆಚ್ಚು ಜಾಗೃತರಾಗಿ ಅದನ್ನು ರೆಡಿ ಮಾಡಿರೋದ್ರಿಂದ ನಮ್ಮೆಲ್ಲ ಹಿರಿಯ ನಾಗರಿಕರ ಪರವಾಗಿ ನಮ್ಮೆಲ್ಲ ವ್ಯಾಯಾಮ ಮಾಡುವಂಥ ಹಿರಿಯರ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೇ ರೀತಿ ಜನಸಾಮಾನ್ಯರಿಗೆ ಯಾವುದೇ ರೀತಿ ಸಮಸ್ಯೆಗಳು ಬಾರದಾಗೆ ಕರೆ ಕೊಟ್ಟಂತ ಸಂದರ್ಭದಲ್ಲಿ ಜಾಗೃತರಾಗಿ ಏನು ಒಂದು ವಸ್ತುವನ್ನ ರೆಡಿ ಮಾಡಿದಿರಿ ನಿಮಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅವು ಇಲ್ಲೆಲ್ಲ ವ್ಯಾಯಾಮ ಮಾಡುವಂತ ಹಿರಿಯ ನಾಗರಿಕರ ಪರವಾಗಿ ನಿಮಗೆ ಹೃದಯ ಪರ್ವ ಧನ್ಯವಾದಗಳನ್ನ ತಿಳಿಸ್ತಾ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ವಿ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆ ಜಗನ್ಮಾತೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ Tane matakalou.